ನೋಡ್ರಿ ಅಕ್ಕ, ಈ ಡ್ರೆಸ್ಸು ಎಷ್ಟು ಚೆನ್ನಾಗಿದೆ, ನನಗಾಗಿ ಖರೀದಿಸಿದ್ದೇನೆ, ಅನಿಲ್ ರವರು ನನಗೆ ಕೊಡಿಸಿದ್ದಾರೆ ಅಂತ ಶಾಪಿಂಗ್ನಿಂದ ಬರುತ್ತಲೇ ಲಕ್ಷ್ಮಿಯು ತನ್ನ ನಾದಿನಿಯರಿಗೆ ಡ್ರೆಸ್ಸನ್ನು ತೋರಿಸುತ್ತಾ ಹೇಳಿದಳು. ಹೌದಾ, ತುಂಬಾ ಚೆನ್ನಾಗಿದೆ, ಎಷ್ಟು ಕೊಟ್ಟಿದ್ದೀರಿ ಅಂತ ಕೇಳುತ್ತಾ ಲಕ್ಷ್ಮಿಯ ದೊಡ್ಡ ನಾದಿನಿ ಸುನಂದ ಡ್ರೆಸ್ಸನ್ನು ಕೈಯಲ್ಲಿ ತೆಗೆದುಕೊಂಡು ನೋಡುತ್ತಾ ಕೇಳಿದಳು. ಎರಡು ಸಾವಿರ ಕೊಟ್ಟಿದ್ದೇವೆ ಅಕ್ಕ ಅಂತ ಲಕ್ಷ್ಮಿ ಹೇಳಿದಾಗ ಸುನಂದಾಳು ಡ್ರೆಸ್ಸನ್ನು ಒಂದು ಕಡೆ ಇಟ್ಟು ತನ್ನ ತಾಯಿಯ ಮುಖ ನೋಡತೊಡಗಿದಳು. ಆಗ ಲಕ್ಷ್ಮಿಯ ಅತ್ತೆ ಶಶಿಕಲಾ ಲಕ್ಷ್ಮಿಗೆ, ಅರೆ ಲಕ್ಷ್ಮಿ, ಬರೀ ಮಾತಿನಿಂದಲೇ ನಿನ್ನ ನಾದನಿಯರ ಹೊಟ್ಟೆ ತುಂಬಿಸುತ್ತೀಯೇನು? ಹೋಗಿ ಅವರಿಗೆ ನಾಷ್ಟಾ ಚಹಾ ತಂದುಕೊಡು, ಎಷ್ಟೊತ್ತಾಯಿತು ನಿನ್ನ ದಾರಿ ಕಾಯುತ್ತಾ ಕುಳಿತು ಅಂತ ಹೇಳಿದಾಗ ಲಕ್ಷ್ಮಿಯು, ಹಾ ಅತ್ತೆ, ಈಗಲೇ ಮಾಡಿ ತರುತ್ತೇನೆ ಅಂತ ಹೇಳಿ ಅವಳು ಚಹಾ ನಾಷ್ಟಾ ತಯಾರಿಸಲು ಅಡಿಗೆ ಮನೆಗೆ ಹೋದಳು. ಇಲ್ಲಿ ಸುನಂದ ತನ್ನ ತಾಯಿಗೆ, ಇದೇನಮ್ಮ ಅತ್ತಿಗೆ ತಮಗಾಗಿ ಇಷ್ಟೊಂದು ದುಬಾರಿಯ ಡ್ರೆಸ್ಸನ್ನು ಖರೀದಿಸುತ್ತಾಳೆ, ನೀನೇನು ಹೇಳುವುದಿಲ್ಲವೇ ಆಕೆಗೆ ಅಂತ ತನ್ನ ಮನಸ್ಸಿನಲ್ಲಿ ಕಾಡುತ್ತಿದ್ದ ಪ್ರಶ್ನೆಯನ್ನು ಕೇಳಿದಾಗ ಶಶಿಕಲಾಳು, ಅವಳ ಗಂಡನೇ ಕೊಡಿಸುತ್ತಿರುವಾಗ ನಾನೇನು ಹೇಳಬೇಕು, ಇಬ್ಬರೂ ಸಂತೋಷದಿಂದ ಇದ್ದಾರೆ, ಅದಕ್ಕಿಂತ ಹೆಚ್ಚಿಗೆ ನನಗೇನು ಬೇಕು ಅಂತ ತಿಳಿಸಿ ಹೇಳಿದಳು. ಆಗ ಸುನಂದ ಮತ್ತೆ, ಅಷ್ಟಕ್ಕೂ ತವರಿನಲ್ಲಿ ಇಷ್ಟು ಸುಖ ಸಂಪತ್ತನ್ನು ಅವಳೆಲ್ಲಿ ಕಂಡಿರಬೇಕು, ಇಲ್ಲಿ ತನ್ನ ಮನಸ್ಸಿಗೆ ಬಂದಂತೆ ನಡೆದುಕೊಳ್ಳುತ್ತಿದ್ದಾಳೆ ಅಂತ ಹೇಳಿದಳು. ಆಗ ಸಣ್ಣ ನಾದಿನಿ ರೇಖಾಳು ಕೂಡ ತನ್ನ ಅಕ್ಕನೊಂದಿಗೆ ಧ್ವನಿಗೂಡಿಸುತ್ತಾ, ಅರೆ ಅಕ್ಕ, ಅತ್ತಿಗೆ ಬಹಳ ಖರ್ಚು ಮಾಡುತ್ತಾಳೆ, ಯಾವುದೇ ಯೋಚನೆ ಮಾಡುವುದಿಲ್ಲ, ಅಣ್ಣಂದೇನು ನಡೆಯುತ್ತದೆ, ಅವನೇ ಸುಮ್ಮನಿರುತ್ತಾನೆ, ಆದರೆ ಅದು ಅತ್ತಿಗೆಗೆ ತಿಳಿಯಬೇಕು, ಬರೀ ಹಣ ಖರ್ಚು ಮಾಡುತ್ತಿರುತ್ತಾಳೆ ಅಂತ ಹೇಳಿದಳು. ಆಗ ಅವರ ತಾಯಿ ಸುನಂದ, ಸಾಕು ಸುಮ್ಮನಿರ್ರಿ, ಬರೀ ಅರ್ಥವಿಲ್ಲದ ಮಾತನಾಡುತ್ತೀರಿ, ಅದು ಅವಳ ಗಂಡನ ಇಷ್ಟ, ಅವನ ಮನಸ್ಸಿಗೆ ಹಿಡಿಸಿದ್ದನ್ನು ಕೊಡಿಸುತ್ತಾನೆ, ಅದರಿಂದ ನಿಮಗೇನಾಗಬೇಕಾಗಿದೆ ಅನ್ನುತ್ತಾ ಶಶಿಕಲಾಳು ತನ್ನ ರೂಮಿಗೆ ಹೋದಳು. ಅಂದು ಇಬ್ಬರು ನಾದಿನಿಯರು ತಮ್ಮ ತವರು ಮನೆಗೆ ಬಂದಿದ್ದರು. ಅನಿಲನು ಲಕ್ಷ್ಮಿಗೆ ಶಾಪಿಂಗ್ ಮಾಡಿಸಿ ಒಂದು ಆಟೋದಲ್ಲಿ ಮನೆಗೆ ಕಳುಹಿಸಿದ್ದ. ಲಕ್ಷ್ಮಿಯು ತಾನು ಖರೀದಿಸಿದ್ದ ಡ್ರೆಸ್ಸನ್ನು ಅವರಿಗೆ ತೋರಿಸುತ್ತಿದ್ದಳು. ಅದು ಅವಳ ಮೊದಲ ವೆಡ್ಡಿಂಗ್ ಆನಿವರ್ಸರಿಗೆ ಗಂಡ ಕೊಡಿಸಿದ್ದ ಡ್ರೆಸ್ ಆಗಿತ್ತು. ಲಕ್ಷ್ಮಿಯ ಸೆಲ್ ಫೋನ್ ಅಲ್ಲಿಯೇ ಟೇಬಲ್ ಮೇಲೆ ಇತ್ತು. ಅದನ್ನು ನೋಡಿದ ಸುನಂದ ಅದನ್ನು ತೆಗೆದುಕೊಂಡು ಕುಳಿತು ಲಕ್ಷ್ಮಿಯ ಅನುಮತಿ ಪಡೆಯದೆ ಅದರ ಗ್ಯಾಲರಿ ಓಪನ್ ಮಾಡಿ ನೋಡುತ್ತಾ ಕುಳಿತಳು. ಅಷ್ಟರಲ್ಲಿ ಲಕ್ಷ್ಮಿಯು ಚಹಾ ನಾಷ್ಟ ತಯಾರಿಸಿಕೊಂಡು ಬಂದು ನೋಡಿದಾಗ ಇಬ್ಬರು ನಾದಿನಿಯರು ಫೋನನ್ನು ನೋಡುತ್ತಾ ಮುಖ ಮುಚ್ಚಿಕೊಂಡು ನಗುತ್ತಿದ್ದರು. ಇಬ್ಬರು ನಾದಿನಿಯರು ಲಕ್ಷ್ಮಿಯ ಅನುಮತಿ ಪಡೆಯದೆ ಗ್ಯಾಲರಿಯಲ್ಲಿನ ಫೋಟೋ ನೋಡುತ್ತಿದ್ದರು. ಲಕ್ಷ್ಮಿಯು ಚಹಾ ನಾಷ್ಟ ಇದ್ದ ಟ್ರೇಯನ್ನು ಟೇಬಲ್ ಮೇಲೆ ಇಟ್ಟು ನೋಡಿದರೆ ಅವರು ಲಕ್ಷ್ಮಿಯ ಫೋನ್ ಗ್ಯಾಲರಿಯಿಂದ ಅವಳ ತವರು ಮನೆಯಲ್ಲಿನ ಕೆಲವು ಫೋಟೋಗಳನ್ನು ನೋಡುತ್ತಿದ್ದರು. ಆ ಫೋಟೋಗಳನ್ನು ನೋಡುತ್ತಾ ಅವರು ಬಿದ್ದು ಬಿದ್ದು ನಗುತ್ತಿದ್ದರು. ಆ ಫೋಟೋಗಳು ಲಕ್ಷ್ಮಿಯ ಮನಸ್ಸಿಗೆ ತುಂಬಾ ಹತ್ತಿರವಾಗಿದ್ದವು. ಆ ಫೋಟೋದಲ್ಲಿ ಲಕ್ಷ್ ಲಕ್ಷ್ಮಿಯ ತಂದೆ ಅವಳಿಗೆ ಸೈಕಲ್ ನಡೆಸುವುದನ್ನು ಕಲಿಸುತ್ತಿದ್ದರು. ಲಕ್ಷ್ಮಿಯ ಮದುವೆ ಆಗುವ ಐದು ವರ್ಷದ ಮೊದಲೇ ಅವಳ ತಂದೆ ತೀರಿಕೊಂಡಿದ್ದರು. ಕಳೆದ ಸಲ ಲಕ್ಷ್ಮಿಯು ತನ್ನ ತವರು ಮನೆಗೆ ಹೋದಾಗ ಆಲ್ಬಂನಿಂದ ತನಗೆ ಇಷ್ಟದ ಕೆಲವು ಫೋಟೋಗಳನ್ನು ತನ್ನ ಫೋನಿನಲ್ಲಿ ತೆಗೆದುಕೊಂಡು ಬಂದಿದ್ದಳು. ಆಗ ಸುನಂದಾಳು ಲಕ್ಷ್ಮಿಗೆ, ಅತ್ತಿಗೆ, ನೀವು ಸಣ್ಣವರಿದ್ದಾಗ ಇಂತಹ ಕಟ್ರಾ ಸೈಕಲ್ ನಡೆಸುತ್ತಿದ್ದೀರಾ ಅಂತ ನಗುತ್ತಾ ಕೇಳಿದಳು. ಆಗ ರೇಖಾಳು ಕೂಡ, ಅಯ್ಯೋ ದೇವರೇ, ಎಷ್ಟು ಫನ್ನಿ ಆಗಿದೆ ಇದು. ಇದರಲ್ಲಿ ನಿಮ್ಮ ತಂದೆ ಜುಬ್ಬಾ ಪೈಜಾಮ್ ಹಾಕಿಕೊಂಡಿದ್ದಾರೆ, ನಿಜವಾಗ್ಲೂ ನಿಮ್ಮ ತಂದೆ ಹಳ್ಳಿಯ ಗಮಾರ ಥರ ಕಾಣುತ್ತಿದ್ದಾರೆ ಅನ್ನುತ್ತಾ ಜೋರಾಗಿ ನಗತೊಡಗಿದರು. ಮತ್ತೆ ಮುಂದುವರಿಸುತ್ತಾ, ಅಲ್ಲಿ ಅಲ್ಲಿಯಾದರೆ ಸೈಕಲ್ ಮೇಲೆ ತಿರುಗುತ್ತಿದ್ದರು, ಆದರೆ ಇಲ್ಲಿ ಎಲ್ಲ ಸುಖ ಸಂಪತ್ತಿಗೆ ಇದೆ. ಅತ್ತಿಗೆ, ನೀವು ಈ ಮನೆಯ ಸೊಸೆಯಾಗಿ ಬಂದು ನಿಮ್ಮ ಸ್ಟಾರ್ ತೆರೆದುಕೊಂಡಿದೆ, ಇಲ್ಲದಿದ್ದರೆ ಎಂತಹ ಮನೆಗೆ ಸೊಸೆಯಾಗುತ್ತಿದ್ದೀರೋ. ಅಲ್ಲಿ ದನಕರುಗಳ ಸೆಗಣಿಯನ್ನು ಎತ್ತಬೇಕಾಗಿತ್ತು. ಅಲ್ಲಿ ಸೈಕಲ್ ಮೇಲೆ ತಿರುಗುತ್ತಿದ್ದ ನೀವು ಇಲ್ಲಿ ಕಾರಲ್ಲಿ ಅಡ್ಡಾಡುವ ಹಾಗಾಯಿತು. ಮೇಲಾಗಿ ಅಲ್ಲಿ ಒಲೆಯ ಮೇಲೆ ಅಡುಗೆ ಮಾಡಬೇಕಾಗುತ್ತಿತ್ತು, ಇಲ್ಲಿ ಎರಡು ಸಾವಿರ ರೂಪಾಯಿಯ ಡ್ರೆಸ್ಸು ಖರೀದಿಸುವ ಹಾಗಾಗಿದೆ. ಬೇರೆ ಮನೆಗೆ ಸೊಸೆ ಆಗಿದ್ದರೆ ಬರೀ ಎರಡು ಸೀರೆಯಲ್ಲಿಯೇ ಒಂದು ವರ್ಷ ಕಳೆಯಬೇಕಾಗುತ್ತಿತ್ತು ನೀವು. ಹೀಗೆ ಲಕ್ಷ್ಮಿಯ ಭಾಗ್ಯವನ್ನು ನೆನೆದು ಹೀಯಾಳಿಸಿ ಮಾತನಾಡುತ್ತಿದ್ದರು. ನಾದಿನಿಯರ ಹೀಯಾಳಿಕೆಯ ಮಾತು ಕೇಳಿ ಲಕ್ಷ್ಮಿಯು ಸುಮ್ಮನಿರದೆ ಮಾತನಾಡುವುದೇ ಸರಿ ಅಂದುಕೊಂಡು, ಅಕ್ಕಂದಿರ, ನೀವು ನನ್ನ ತವರು ಮನೆಯನ್ನು ಹೀಯಾಳಿಸಿ ಮಾತನಾಡುವುದು ಚೆನ್ನಾಗಿರುವುದಿಲ್ಲ. ಹೆಚ್ಚಿದ್ದರೂ ಕಡಿಮೆ ಇದ್ದರೂ ಎಲ್ಲ ತಂದೆ ತಾಯಿಯರು ತಮ್ಮ ಮಕ್ಕಳಿಗೆ ಒಳ್ಳೆಯದನ್ನೇ ಮಾಡುತ್ತಾರೆ. ಅದಕ್ಕಾಗಿ ನೀವು ಯಾರದೇ ತಂದೆ ತಾಯಿಯನ್ನ ಹೀಯಾಳಿಸಿ ಅವರ ಬಗ್ಗೆ ತಮಾಷೆ ಮಾತನಾಡುತ್ತಾ ನಗಾಡುವುದು ಸರಿಯಲ್ಲ ಅಂತ ಸ್ವಲ್ಪ ಸಿಡುಕಿನಿಂದಲೇ ಹೇಳಿದಳು. ಆಗ ನಾದಿನಿಯರು, ಅರೆ ಅತ್ತಿಗೆ, ನೀವು ಇದನ್ನು ಸೀರಿಯಸ್ ಆಗಿ ತೆಗೆದುಕೊಂಡಿರಿ, ನಾವು ಹಾಗೆ ನಕಲಿ ಮಾಡುತ್ತಿದ್ದೇವೆ ಅಂತ ಹೇಳಿದಾಗ ಲಕ್ಷ್ಮಿಯು, ಕ್ಷಮಿಸಿರಿ ಅಕ್ಕ, ಆದರೆ ಮಜಾ ಮಾಡುತ್ತಲೇ ಇನ್ನೊಬ್ಬರ ಬಗ್ಗೆ ಆಡಿಕೊಳ್ಳುವುದು ಆಗುತ್ತದೆ. ನನ್ನ ತಂದೆ ಜುಬ್ಬಾ ಪೈಜಾಮ್ ತೊಡುತ್ತಿದ್ದರು, ಅದಕ್ಕಾಗಿ ನನಗೆ ಯಾವುದೇ ಅಸಹ್ಯ ಪಟ್ಟುಕೊಳ್ಳುವ ಚಾಳಿ ಇಲ್ಲ. ಏಕೆಂದರೆ ಅವರು ನನಗೆ ಜನ್ಮ ಕೊಟ್ಟವರು. ಹಳ್ಳಿಯಲ್ಲಿದ್ದರೂ ಅವರು ತಮ್ಮ ರೀತಿ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುತ್ತಿದ್ದರು. ಅವರು ಹೈಯರ್ ಎಜುಕೇಷನ್ ಪಡೆದುಕೊಂಡಿದ್ದರು. ಅದು ಮೊದಲ ಬಾರಿ ನನಗಾಗಿ ನನ್ನ ತಂದೆ ಖರೀದಿಸಿದ್ದ ಸೈಕಲ್ ಆಗಿತ್ತು. ಅದಕ್ಕಾಗಿ ಆ ವಿಷಯದ ಬಗ್ಗೆ ಇನ್ನು ಮುಂದೆ ಅಪಹಾಸ್ಯ ಮಾಡಬೇಡಿ. ನನ್ನ ತಂದೆ ಈಗ ಈ ಜಗತ್ತಿನಲ್ಲಿ ಇಲ್ಲ ಅಂದರೆ ನಿಮಗೆ ಹಾಗೆ ಅಪಹಾಸ್ಯ ಮಾಡುವ ಹಕ್ಕು ಇಲ್ಲ. ನನ್ನ ತವರಿನಲ್ಲಿ ನಾನು ಸುಖ ಸಂಪತ್ತನ್ನ ನೋಡಿಲ್ಲ ಅಂತ ಹೇಳುತ್ತಿದ್ದೀರಲ್ಲ, ಗಂಡನ ಮನೆಯಲ್ಲಿ ಎಷ್ಟೇ ಸುಖ ಸಂಪತ್ತಿದ್ದರೂ ಎಲ್ಲ ಮಹಿಳೆಯರಿಗೆ ತವರು ಮನೆ ಒಂದೇ ಆರಾಮವಾಗಿ ಮತ್ತು ಸ್ವತಂತ್ರವಾಗಿ ಇರಲು ಇರುವುದು. ಅಷ್ಟಕ್ಕೂ ಆಡಿಕೊಳ್ಳುವವರು ಎಲ್ಲ ಜಾಗದಲ್ಲೂ ಇರುತ್ತಾರೆ. ಲಕ್ಷ್ಮಿಯ ಈ ಮಾತು ಕೇಳಿ ಸುನಂದ ಮತ್ತು ರೇಖಾ ಬಾಯಿ ತೆರೆದು ಕೇಳುತ್ತಿದ್ದರು. ಹೀಗೆ ತನ್ನ ನಾದಿನಿಯರಿಗೆ ಉತ್ತರ ಕೊಟ್ಟು ಲಕ್ಷ್ಮಿಯು ತನ್ನ ರೂಮಿಗೆ ಹೋದಳು. ಬಹಳ ಹೊತ್ತಿನಿಂದ ತನ್ನ ರೂಮಿನ ಬಾಗಿಲ ಹಿಂದೆ ನಿಂತುಕೊಂಡು ಅವರ ಮಾತುಗಳನ್ನು ಕೇಳುತ್ತಿದ್ದ ಲಕ್ಷ್ಮಿ ಅತ್ತೆ ಶಶಿಕಲಾ ತನ್ನ ಎರಡೂ ಹೆಣ್ಣು ಮಕ್ಕಳಿಗೆ ಬೈದು ಸುಮ್ ಸುಮ್ಮನೆ ಕುಳಿತುಕೊಳ್ಳಲು ಹೇಳಿ, ನಿಮ್ಮಿಬ್ಬರಿಗೂ ನಾಚಿಕೆ ಆಗುವುದಿಲ್ಲವೇ? ನಾನು ಈ ಸಂಸ್ಕಾರವನ್ನ ಕೊಟ್ಟಿದ್ದೇನೆಯೇ ನಿಮಗೆ? ಇನ್ನು ಮುಂದೆ ನನ್ನ ಸೊಸೆಯೊಂದಿಗೆ ಮಾತನಾಡುವುದಾದರೆ ಸ್ವಲ್ಪ ಯೋಚಿಸಿ ಮಾತನಾಡಿ. ನನ್ನ ನಂತರ ನಿಮಗೆ ಇದೇ ತವರು ಮನೆ ಇರುತ್ತದೆ. ನಿಮ್ಮ ಹತ್ತಿರ ಎಲ್ಲ ಸುಖ ಸಂಪತ್ತು ಇದೆ ಅಂದರೆ ನೀವು ಯಾರ ಬೇಕಾದರನ್ನು ಹೀಯಾಳಿಸಿ ಮಾತನಾಡುವ ಹಾಗಿಲ್ಲ. ನಾನು ಕೂಡ ಈ ಮನೆಗೆ ಹೊಸದಾಗಿ ಬಂದಾಗ ದನ ದನ ಕರುಗಳ ಸಗಣಿ ಎತ್ತಿದ್ದೇನೆ. ನಿಮ್ಮ ತಂದೆ ಹಗಲು ರಾತ್ರಿ ಕಷ್ಟಪಟ್ಟು ದುಡಿದಿದ್ದರಿಂದ ಬರುಬರುತ್ತಾ ನಾವು ಈ ಸ್ಥಿತಿಯಲ್ಲಿ ಬಂದಿದ್ದೇವೆ. ಅದಕ್ಕಾಗಿ ಸ್ವಲ್ಪ ನೋಡಿಕೊಂಡು ಮಾತನಾಡುವುದನ್ನ ಕಲಿಯಿರಿ ಅಂತ ತಿಳಿಸಿ ಹೇಳಿದಳು. ಆಗ ಇಬ್ಬರು ನಾದಿನಿಯರ ಮಾತುಗಳು ಬಂದಾದವು. ಆದರೆ ಮತ್ತೆ ಸುನಂದ ತನ್ನ ತಾಯಿಗೆ, ಅಮ್ಮ, ಅತ್ತಿಗೆ ಪರವಾಗಿ ನೀನು ನಮ್ಮನ್ನು ಬೈಯುತ್ತಿದ್ದೀಯಾ? ಅವಳು ಈ ಮನೆಯ ಸೊಸೆ ಆಗಿದ್ದಾಳೆ. ನಾವು ಈ ಮನೆಯ ಹೆಣ್ಣು ಮಕ್ಕಳು. ಇಷ್ಟು ತಮಾಷೆ ಮಾಡುವ ಅಧಿಕಾರವೂ ಇಲ್ಲವೇ ನಮಗೆ? ಅದನ್ನೇ ಇಷ್ಟು ದೊಡ್ಡ ವಿಷಯವನ್ನಾಗಿ ಮಾಡುತ್ತಿದ್ದೀರಿ ಅಂತ ಹೇಳಿದಾಗ ಲಕ್ಷ್ಮಿಯ ಅತ್ತೆ, ಹೌದಾ, ನೀವು ನಿಜವಾಗ್ಲೂ ತಮಾಷೆ ಮಾಡುತ್ತಿದ್ದೀರಾ? ತಮಾಷೆ ಮಾಡುವುದರಲ್ಲೂ ಒಂದು ಮಿತಿ ಇದೆ. ಜನ ಹೀಗೆ ತಮಾಷೆ ಮಾಡುತ್ತಲೇ ಇನ್ನೊಬ್ಬರ ಮನಸ್ಸಿಗೆ ನೋವಾಗುವಂತೆ ಆಡಿಕೊಳ್ಳುತ್ತಾರೆ. ಅಷ್ಟಕ್ಕೂ ಸೊಸೆಯ ಸುಖ ಸಂಪತ್ತನ್ನ ನೋಡಿ ನಿಮಗೇಕೆ ಅಷ್ಟು ಹೊಟ್ಟೆ ಉರಿ? ನಿಮ್ಮ ಗಂಡಂದಿರು ನಿಮ್ಮ ಇಷ್ಟ ಕಷ್ಟಗಳನ್ನು ಪೂರೈಸುತ್ತಿಲ್ಲ ಅಂದರೆ ಹೇಳಿ, ನಾನು ಒಬ್ಬ ತಾಯಿ ಇದ್ದೇನೆ. ತಪ್ಪನ್ನು ನನ್ನಿಂದಲೂ ಸಹಿಸಿಕೊಳ್ಳಲು ಆಗುವುದಿಲ್ಲ. ಇಂತಹ ತಪ್ಪುಗಳನ್ನು ಸಹಿಸಿಕೊಂಡರೆ ನನ್ನ ಮನೆಯೇ ಹಾಳಾಗುತ್ತದೆ. ಈಗಿಂದ ಈಗಲೇ ನೀವು ಲಕ್ಷ್ಮಿಗೆ ಕ್ಷಮೆ ಕೇಳಿರಿ ಅಂತ ನಿಷ್ಠುರವಾಗಿ ಹೇಳಿದಾಗ ಇಬ್ಬರು ಅಕ್ಕ ತಂಗಿಯರು ಬಾಯಿಯೇ ಬಂದಾಯಿತು ಮತ್ತು ಅವರಿಬ್ಬರು ತಮ್ಮ ಅತ್ತಿಗೆ ಲಕ್ಷ್ಮಿಗೆ ಕ್ಷಮೆ ಕೇಳಿದರು. ಆವಾಗಿನಿಂದ ಇಬ್ಬರು ನಾದಿನಿಯರು ತಮ್ಮ ಅತ್ತಿಗೆಯನ್ನು ಗೌರವದಿಂದ ಕಾಣತೊಡಗಿದರು. ಸ್ನೇಹಿತರೆ, ಲಕ್ಷ್ಮಿಯ ಅತ್ತೆ ತಮ್ಮ ಇಬ್ಬರು ಹೆಣ್ಣು ಮಕ್ಕಳಿಗೆ ಬುದ್ಧಿ ಕಲಿಸಿದ್ದು ಸರಿಯಾಗಿದ್ದರೆ ಒಂದು ಕಮೆಂಟ್ ಮಾಡಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.